ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ವಾಸ್ತವ ಪರಿಸ್ಥಿತಿಗಳನ್ನು ಬದಲಾಯಿಸ್ತಾ ಇದ್ದಾರೆ, ಹಾಗೆ ನಿಮ್ಮ ಒಂದು ಭವಿಷ್ಯವನ್ನು ಯಾವ ರೀತಿ ರೂಪಿಸ್ಕೊಡ್ತಾ ಇದ್ದಾರೆ ಅನ್ನುವುದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗಾಗಿ ನಿಮ್ಮ ವಿಚಾರದಲ್ಲಿ ಯಾವ ಬದಲಾವಣೆಯನ್ನು ತಂದ್ಕೊಳ್ಬೇಕು ಅಂತ ಇದ್ದೀರಾ, ಹಾಗೆ ನಿಮ್ಮ ಬಗ್ಗೆ ಯಾರು ಯಾವ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಈ ಸಮಯದಲ್ಲಿ ಅನ್ನೋದು ಕೂಡ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಬಾಬಾರವರ ಜೊತೆ ಒಂದು ಸಂಪರ್ಕವನ್ನು ಬೆಳೆಸ್ಕೊಂಡು ನೀವು ಅವರಲ್ಲಿ ಒಂದು ವಿಶ್ವಾಸವನ್ನು ಇಟ್ಟು ಯಾವ ರೀತಿಯ ಒಂದು ಸಮರ್ಪಣಾ ಭಾವದಿಂದ ಈ ವಿಡಿಯೋನ ನೋಡ್ತಾ ಹೋಗ್ತಿರೋ, ಈ ರೀಡಿಂಗನ್ನು ನೋಡ್ತಾ ಹೋಗ್ತಿರೋ, ಇಲ್ಲಿನ ವಿಚಾರಗಳು ಕೂಡ ನಿಮಗೆ ರೆಸನೇಟ್ ಆಗ್ತಾ ಹೋಗ್ತವೆ. ಹಾಗೆ ಎಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಖಂಡಿತ ಆಗುತ್ತೆ. ಹಾಗಾದರೆ ಬಾಬಾರವರನ್ನು ಒಮ್ಮೆ ಕಣ್ಮುಚ್ಚಿ ಸ್ಮರಣೆ ಮಾಡಿಕೊಂಡು ಓಂ ಸಾಯಿರಾಮ್ ಅಂತ ಹೇಳಿ ಈ ರೀಡಿಂಗನ್ನು ನೋಡಲಿಕ್ಕೆ ಶುರು ಮಾಡಿ. ನೀವು ಈ ಸಮಯದಲ್ಲಿ ಕೆಲವು ಬದಲಾವಣೆಯನ್ನು ತಂದ್ಕೊಳ್ಳೋಕ್ಕೆ ಶುರು ಮಾಡಿದ್ದೀರಾ ಅಂದರೆ ಬಲವಾದ ಆಲೋಚನೆಗಳೊಂದಿಗೆ ನೀವು ಒಂದು ಸಮರ್ಪಣಾ ಭಾವದಿಂದ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳುವ ಎಲ್ಲ ರೀತಿಯ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ. ಅಂದರೆ ಹಿಂದೆ ಒಂದು ಸ್ವಲ್ಪ ಹುಡುಗಾಟ ಇತ್ತು, ಹಾಗೆ ಮನಸ್ಸು ಕೂಡ ಚಂಚಲತೆಗೆ ಜಾರ್ತಾ ಇತ್ತು. ಆಗಾಗ ಬದಲಾವಣೆ ಆದ್ರಾಯಿತು, ಮುಂದೆ ನೋಡಿದ್ರಾಯಿತು ಕೆಲವು ವಿಚಾರಗಳಲ್ಲಿ ಬದಲಾವಣೆ ಅಂತ ಹೇಳಿ ಅಂದ್ಕೊಂಡಿದ್ರೆ, ಆದರೆ ಈಗ ಒಂದು ಪರಿಪೂರ್ಣವಾಗಿ ನೀವು ವಿಶ್ವಾಸವನ್ನು ಇಟ್ಕೊಂಡಿದ್ದೀರಾ, ನಾನು ಬದಲಾಗಲೇಬೇಕು, ಯಾವುದಾದ್ರು ರೀತಿಲಿ ನನ್ನ ಜೀವನದಲ್ಲಿ ಒಂದು ತಿರುವನ್ನು ತಂದುಕೊಳ್ಳೇಬೇಕು ಅನ್ನೋ ರೀತಿಲಿ ನೀವು ಬದಲಾವಣೆಯತ್ತ ಸಾಗ್ತಾ ಇದ್ದೀರಾ. ಒಂದು ಚಾಲೆಂಜಾಗಿ ಜೀವನವನ್ನು ತಗೊಳ್ತಾ ಇದ್ದೀರಾ. ಖಂಡಿತ ಇಲ್ಲಿಂದ ನಿಮ್ಮ ಒಳ್ಳೆಯ ಸಮಯ ಶುರುವಾಗಿದೆ. ಏನು ನೀವೊಂದು ದೃಢ ನಿರ್ಧಾರದಿಂದ ತೀರ್ಮಾನಗಳನ್ನು ತಗೊಳ್ಳೋಕ್ಕೆ ಶುರು ಮಾಡಿದಿರಲ್ಲ, ಖಂಡಿತ ಈ ತೀರ್ಮಾನ ನಿಮ್ಮ ಉದ್ದೇಶಗಳನ್ನು ಮಹತ್ತರವಾಗಿಸುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಅವಕಾಶಗಳನ್ನು ತಂದಿಡುತ್ತೆ. ಅಂದರೆ ಯಾವ ರೀತಿ ಎದುರಿಸ್ತೀರಾ, ಯಾವ ರೀತಿ ಫೇಸ್ ಮಾಡ್ತೀರಾ ಅನ್ನೋ ಆ ಪರೀಕ್ಷೆಯನ್ನು ಖಂಡಿತವಾಗಿ ನಡೆಸುತ್ತೆ. ಹಾಗಾಗಿ ಇಲ್ಲಿ ದೃಢವಾದ ವಿಶ್ವಾಸದ ಜೊತೆ ನಂಬಿಕೆ ಕೂಡ ಇರಬೇಕು, ಧೈರ್ಯ ಕೂಡ, ಆತ್ಮವಿಶ್ವಾಸದಿಂದ ಕೂಡ ನೀವು ಮುಂದೆ ಸಾಗಬೇಕಾಗತ್ತೆ. ಯಾಕಂದರೆ ನೀವೊಂದು ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಕೆಲವು ಅಡ್ಡಿ ಆತಂಕಗಳಾಗಿರ್ಬೋದು, ಕೆಲವು ನಿಂದನೆಗಳಾಗಿರ್ಬೋದು, ಕೆಲವು ಜನರ ಒಂದು ಟೀಕೆ ಟಿಪ್ಪಣಿ ಇಂಥವು ಬರ್ತವೆ. ಆದರೆ ಅವಕ್ಕೆಲ್ಲ ಹೆದರುವ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಗುರಿಯ ಕಡೆ ಗಮನ ಕೊಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವೇನು ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತಂದ್ಕೊಳ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೀರಲ್ಲ, ಹಾಗೆಯೇ ಪರಿವರ್ತನೆಗಳು ಕೂಡ ನಿಮ್ಮ ಜೀವನದಲ್ಲಿ ಈಗ ಬರ್ತಾ ಇದ್ದಾವೆ, ಅವಕಾಶಗಳ ರೂಪದಲ್ಲಿ, ಅದೃಷ್ಟದ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ನೀವೇನು ಅನ್ಕೊಂಡಿದ್ದೀರಲ್ಲ ಪರಿವರ್ತನೆ ಆಗಬೇಕು ಅಂತ ಹೇಳಿ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆ ಕೂಡ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದೆ. ಖಂಡಿತ ಈ ಸಮಯದಲ್ಲಿ ನಿಮ್ಮಿಂದ ಪರಿವರ್ತನೆ ಆಗತ್ತೆ. ನೀವೇನು ಅನ್ಕೊಂಡಿದ್ದೀರಾ ಅದನ್ನು ಮಾಡಿಯೇ ಮಾಡ್ತೀರಾ. ಹಾಗಾಗಿ ನಿಮ್ಮ ಜೀವನವನ್ನು ಒಂದು ಪರಿಪೂರ್ಣತೆಯ ಕಡೆ ತೆಗೆದುಕೊಂಡು ಹೋಗುವ ಎಲ್ಲ ರೀತಿಯ ನಿರ್ಧಾರವನ್ನು ಮಾಡಿದಿರಲ್ಲ ಒಂದು ದೃಢವಾದ ವಿಶ್ವಾಸದೊಂದಿಗೆ, ಆ ಕರ್ಮ ಕೂಡ ಈ ಸಮಯದಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದೆ. ಹಾಗಾಗಿ ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದೆ. ಗುರುವು ನಿಮ್ಮ ಜೊತೆಗಿದ್ದಾರೆ ಅಂದರೆ ಪರಿಪೂರ್ಣವಾದ ಒಂದು ಉನ್ನತಿಯನ್ನು ಕೊಡಲಿಕ್ಕೆ ಎಲ್ಲ ರೀತಿಯ ತಯಾರಿ ನಡೆಸ್ತಾ ಇದ್ದಾರೆ. ಹಾಗಾಗಿ ದೃಢವಾದ ವಿಶ್ವಾಸವಿಟ್ಟು ನೀವೇನು ಅಂದ್ಕೊಂಡಿದ್ರು, ಯಾವ ಗುರಿಯನ್ನು ಮುಟ್ಟಬೇಕು ಅಂತೇಳಿ ನಿಮ್ಗೆ ಆಸೆ ಇತ್ತಲ್ಲ, ಕನಸಿತ್ತಲ್ಲ, ಆ ಇಚ್ಛೆಗಳನ್ನು ಈಡೇರಿಸಿಕೊಳ್ಳುವ ಸಂಪೂರ್ಣವಾದ ಪ್ರಾಮಾಣಿಕ ಪ್ರಯತ್ನ ನೀವು ಮಾಡಿ. ನೀವು ನಿಮ್ಮ ಜೀವನದಲ್ಲಿರುವ ಹಿಂದಿನ ಒಂದು ವಿಚಾರಗಳನ್ನು ಅಂತ್ಯಗೊಳಿಸಿ ನೀವು ಮುಂದೆ ಸಾಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿಬಿಟ್ಟಿದ್ದೀರಾ. ಹಾಗೆ ಆ ಸಕಾರಾತ್ಮಕ ಊರ್ಜೆಗಳೊಂದಿಗೆ ಆ ಪರಿವರ್ತನೆಯ ಊರ್ಜೆಗಳು ಕೂಡ ಇಲ್ಲಿ ಮಿಲನಗೊಳ್ತಾ ಇದ್ದಾವೆ. ಹಾಗಾಗಿ ನೀವು ನಂಬಿದ ದೇವರು ಕೂಡ, ಗುರುವು ಕೂಡ ನಿಮಗೆ ಈ ಸಮಯದಲ್ಲಿ ಸಹಾಯ ಮಾಡ್ತಾ ಇದ್ದಾರೆ.
ನೀವು ಯಾರು ನಿಮ್ಮ ಜೀವನದಲ್ಲಿ ಬರಬೇಕು ಅಂತೇಳಿ ಬಯಸ್ತಾ ಇದ್ದೀರೋ, ಇಲ್ಲ ನೀವು ಯಾರ ಜೀವನದಲ್ಲಿ ಹೋಗಬೇಕು ಅಂತೇಳಿ ಒಂದು ತಯಾರಿಯನ್ನು ನಡೆಸ್ತಾ ಇದ್ದೀರಲ್ಲ, ಆ ಒಂದು ತಯಾರಿ 7 ವಾರಗಳಲ್ಲಿ ಪೂರ್ಣಗೊಳ್ಳುತ್ತೆ ಅನ್ನೋ ರೀತಿಲಿ. ಅಂದರೆ ಅದರ ಮಧ್ಯೆ ಕೆಲವೊಂದು ಏನು ಒಂದು ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಕೆಲವು ಸಂದರ್ಭ ಸ್ಥಿತಿಗತಿಗಳನ್ನು ಸರಿ ಮಾಡ್ಕೊಳ್ಳೋದಾಗಿರ್ಬೋದು, ಎಲ್ಲ ರೀತಿಯ ಒಂದು ವಿಚಾರಗಳು ನಡೀತವೆ. ಖಂಡಿತವಾಗಿಯೂ 7 ವಾರಗಳಲ್ಲಿ ನೀವು ಒಂದು ಪರಿಪೂರ್ಣವಾದ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರುವ ಒಂದು ಚೇಂಜಸನ್ನು ಕಾಣ್ತೀರಾ. ಅಂದರೆ ನೀವು ಬಹಳ ವರ್ಷಗಳಿಂದ ಯಾರ ಪ್ರೀತಿಯನ್ನು ಬಯಸಿ ಒಂದು ನಿರೀಕ್ಷೆಯನ್ನು ಮಾಡ್ತಾ ಇದ್ರಲ್ಲ, ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾರೆ, ನೀವು ಅವರ ಹತ್ರ ಹೋಗ್ತೀರಾ ಅನ್ನೋ ರೀತಿಲಿ ಪರಿವರ್ತನೆ ಸಿಗುತ್ತೆ. ಯಾಕಂದರೆ ನಿಮ್ಮ ಪ್ರಾರ್ಥನೆ ಇದೇ ಆಗಿದೆ. ಹಾಗಾಗಿ ಪ್ರಾರ್ಥನೆಗೆ ಫಲ ಸಿಗುವ ಸಮಯ ಇದಾಗಿದೆ. ನಿಮ್ಮ ಪ್ರಾರ್ಥನೆ ಶ್ರದ್ಧೆಯಿಂದ ಕೂಡಿತ್ತು. ಹಾಗಾಗಿ ಇಲ್ಲಿ ಗುರುವು ಪ್ರಸನ್ನರಾಗಿ ನಿಮಗೊಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ ಜೀವನ ಮಾಡಲಿಕ್ಕೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಸಂಕಲ್ಪಕ್ಕೆ, ಪ್ರಾರ್ಥನೆಗೆ ನೀವು ಏನು ದಿನನಿತ್ಯ ಬಯಸ್ತಾ ಇದ್ದೀರಲ್ಲ, ವ್ಯಕ್ತಿ ಬದಲಾವಣೆ ಆಗ್ತಾ ಇದ್ದಾರೆ. ಖಂಡಿತ ಕೆಲವು ತೀರ್ಮಾನಗಳನ್ನು ತಗೊಂಡು ಅವರು ನಿಮ್ಮ ಬಳಿ ಮರಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ತಾಯಿಯಿಂದ ಅಗಲಿದ ಮಕ್ಕಳಾಗಿರ್ಬೋದು, ಇಲ್ಲ ಒಂದು ಪ್ರೀತಿ ಮಾಡ್ತಾ ಇದ್ದೀರಾ, ಅವರು ಇದ್ದಕ್ಕಿದ್ದ ಹಾಗೆ ನಿಮ್ಮ ಹತ್ರ ಮುನಿಸ್ಕೊಂಡು ದೂರ ಆಗಿದ್ದಾರೆ, ಇಲ್ಲ ಯಾರೋ ನಿಮ್ಮ ಮಧ್ಯೆ ಬಂದಿದ್ದಾರೆ, ಹಾಗಾಗಿ ಅಲ್ಲಿ ಅಂತರ ಉಂಟಾಗಿದೆ, ಭಿನ್ನಾಭಿಪ್ರಾಯಗಳು ಉಂಟಾಗಿದೆ ಅಂತೇಳಿ ನೀವು ಈಗಿನ ಮನಸ್ಥಿತಿಯಲ್ಲಿ ಇದ್ದೀರಾ. ಹಾಗಾಗಿ ಇದೇ ರೀತಿ ಪ್ರಾರ್ಥನೆ ನಿಮ್ಮದಾಗಿತ್ತು. ಹಾಗಾಗಿ ಇಲ್ಲಿ ಬಾಬಾ ನಿಮಗೆ ಉತ್ತರ ಕೊಡ್ತಾ ಇದ್ದಾರೆ. ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡು ಖಂಡಿತ ಅವರು ನಿಮ್ಮ ಬಳಿ ಮರಳೇ ಮರಳ್ತಾರೆ. ಆ ವಿಶ್ವಾಸ ಇರಲಿ, ಪ್ರಾಮಾಣಿಕ ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ಎಲ್ಲ ಒಳ್ಳೆಯದಾಗುತ್ತೆ. ಯಾವುದೇ ಕಾರಣಕ್ಕೂ ಧೃತಿಗೆಡೋದು ಬೇಡ, ಯಾವುದೇ ಕಾರಣಕ್ಕೂ ಚಿಂತೆಗೊಳಗಾಗೋದು ಬೇಡ. ಚಿಂತನೆ ಮಾಡಿ ನಿಮ್ಮ ಕೆಲಸದ ಕಡೆ ಗಮನ ಕೊಡಿ. ಹಾಗೆ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಇರಲಿ, ನಿಮ್ಮನ್ನು ಪ್ರೀತಿಸಿ ಗೌರವಿಸಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಸುತ್ತ ಒಂದು ಸಕಾರಾತ್ಮಕ ಎನರ್ಜಿಯನ್ನು ಕಂಡುಕೊಂಡಿದ್ದೀರಾ, ಅಂದರೆ ಉತ್ಪತ್ತಿ ಮಾಡ್ಕೊಂಡಿದ್ದೀರಾ. ಅಂದರೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಆಲೋಚನೆಗಳಿದ್ದಾವೆ, ಅದಕ್ಕೆ ತಕ್ಕ ಹಾಗೆ ಯೋಜನೆಗಳನ್ನು ಹಾಕ್ತಾ ಇದ್ದಾರೆ. ಹಾಗೆ ನೀವು ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ ಇದ್ದೀರಲ್ಲ, ಎಲ್ಲವೂ ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ವೈಬ್ರೇಷನ್ ಅಂದರೆ ಊರ್ಜೆಗಳನ್ನು ಉತ್ಪತ್ತಿ ಮಾಡಿವೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಒಂದು ದೃಢ ನಿರ್ಧಾರದೊಂದಿಗೆ ನೀವೇನು ಹೋರಾಟ ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಆ ಹೋರಾಟದಲ್ಲಿ ನೀವು ಗೆಲ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನ್ಯಾಯದ ವಿಚಾರದಲ್ಲಿ ನೀವು ಕೆಲವರು ಮೊರೆ ಹೋಗಿದ್ರಲ್ಲ, ಖಂಡಿತವಾಗಿಯೂ ನ್ಯಾಯ ನಿಮಗೆ ಸಿಗತ್ತೆ. ಯಾವುದೇ ಕಾರಣಕ್ಕೂ ಧೃತಿಗೆಡೋದು ಬೇಡ, ಪ್ರಾಮಾಣಿಕ ಪ್ರಯತ್ನವಿರಲಿ, ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಇರಲಿ. ನೀವು ನಂಬಿದ ದೇವರಾಗಿರ್ಬೋದು, ಬಾಬಾ ಆಗಿರ್ಬೋದು, ನಿಮ್ಮನ್ನು ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ಒಂದು ಪರಿವರ್ತನೆ ನಿಮ್ಮ ಜೀವನದಲ್ಲಿ ಬರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಯಾವ ವಿಚಾರದಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ಮದುವೆ ವಿಚಾರದಲ್ಲಾಗಿರ್ಬೋದು, ಮಗುವಿನ ವಿಚಾರದಲ್ಲಾಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು, ಹಾಗೆ ನಿಮ್ಮ ಅನಾರೋಗ್ಯದ ಸಮಸ್ಯೆನ ದೂರ ಮಾಡ್ಕೊಳ್ಳೋ ವಿಚಾರದಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ಪ್ರೀತಿಯನ್ನು ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಹಾಗೆ ನಿಮ್ಮ ಮಕ್ಕಳ ಒಂದು ಬದಲಾವಣೆ ಅಂದರೆ ನಿಮ್ಮ ಮಕ್ಕಳ ಒಂದು ವ್ಯಕ್ತಿತ್ವದಲ್ಲಾಗಿರ್ಬೋದು, ನಡವಳಿಕೆಯಲ್ಲಾಗಿರ್ಬೋದು ಒಂದು ಬದಲಾವಣೆಯನ್ನು ನೋಡಬೇಕು ಅನ್ನೋ ಒಂದು ನಿರೀಕ್ಷೆಯಲ್ಲಿ ನೀವು ಗುರುವಿನಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಒಂದು ಪ್ರಾರ್ಥನೆಯನ್ನು ಮಾಡಿದಿರ, ಸಂಕಲ್ಪವನ್ನು ಮಾಡಿದಿರ ಅವರಿಗೋಸ್ಕರ. ಖಂಡಿತ ಈ ಸಮಯದಲ್ಲಿ ನೀವು ನಿಮ್ಮಲ್ಲಿ ಆ ವಿಶ್ವಾಸ ಬಹಳ ಅತ್ಯಧಿಕವಾದ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ಬಿಡುಗಡೆ ಮಾಡಿದೆ.
ಕೆಲವರು ನಿಮ್ಮ ಸುಪ್ತ ಮನಸ್ಸನ್ನು ಜಾಗೃತಗೊಳಿಸಿಕೊಳ್ಳುವ ಒಂದು ಮ್ಯಾನಿಫೆಸ್ಟೇಷನ್ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ರಾತ್ರಿ ಮಲಗೋದಕ್ಕಿಂತ ಮೊದಲು ನಿಮ್ಮ ಮನಸ್ಸಲ್ಲಿ ನೀವೊಂದು ಒಳ್ಳೆಯದನ್ನು ಫೀಲ್ ಮಾಡ್ತಾ ಇದ್ದೀರಾ, ಅಂದರೆ ಒಂದು ಒಳ್ಳೆಯದನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡಿ ಮಲಗ್ತಾ ಇದ್ದೀರಾ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಇದು ಒಂದು ಸಂತೋಷವನ್ನು ತುಂಬಿಸುತ್ತೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಹೊಸ ಬಟ್ಟೆಗಳನ್ನು ಕೊಂಡ್ಕೊಳ್ತೀರಾ. ಹಾಗೆ ಕೆಲವರು ಒಂದು ವಿಚಾರದಲ್ಲಿ, ಅಂದರೆ ಫ್ಯಾಷನ್ ವಿಚಾರದಲ್ಲಿ, ಅಂದರೆ ಉತ್ಸಾಹವನ್ನು ನೀವು ತಗೊಂಡು ನಿಮ್ಮ ಜೀವನದಲ್ಲಿ ಏನಿದಾವಲ್ವ ಒಂದು ಕಲೆ ಅನ್ನೋದು, ಅದನ್ನು ಹೊರ ಹೊಮ್ಮಿಸ್ತೀರಾ. ದೃಢವಾದ ನಿರ್ಧಾರವನ್ನು ಮಾಡ್ಕೊಂಡಿದ್ದೀರಾ. ಈ ಸಮಯದಲ್ಲಿ ನಾನು ಯಾವುದಕ್ಕೂ ಹೆದರೋದು ಬೇಡ, ನನ್ನಲ್ಲಿ ಏನಿದೆ ಒಂದು ಟ್ಯಾಲೆಂಟ್ ಅದನ್ನು ಹೊರಗೆ ಹಾಕೋಣ, ಖಂಡಿತ ನನಗೆ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಲಿ ಎಲ್ಲ ರೀತಿಯ ಒಂದು ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ. ಖಂಡಿತ ಮುಂದುವರಿರಿ. ನಿಮ್ಮಲ್ಲಿ ಏನು ಒಂದು ಒಳ್ಳೇದಿದೆಯೋ ಅದನ್ನು ಹೊರಗೆ ಹಾಕ್ರಿ. ಕಲೆಯನ್ನಾಗಿರ್ಬೋದು, ಒಂದು ಏನು ಕಲ್ತಿರ್ತೀರಲ್ಲ ಆ ಕಲೆಯನ್ನು ಹೊರಗೆ ಹಾಕ್ರಿ ಈ ಸಮಯದಲ್ಲಿ. ಯಾಕಂದರೆ ಕರ್ಮ ನಿಮ್ಮನ್ನು ಗುರುತಿಸುತ್ತೆ. ಅಂದರೆ ನೀವು ಒಂದು ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ಏನನ್ನಾದರೂ ಒಂದು ಕಲ್ತಿದ್ದೀರಾ ಅಂದರೆ ಅದನ್ನು ಒಂದು ಒಳ್ಳೆಯ ರೀತಿಲಿ ಅದನ್ನು ನೀವು ಹೊರ ಹಾಕಿದಾಗ ಖಂಡಿತ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗೆ ಈಗ ಈ ಸಮಯದಲ್ಲಿ ಈ ವಾಸ್ತವದಲ್ಲಿ ನೀವು ನಿಮ್ಮಿಂದ ಒಂದು ನೆಗೆಟಿವ್ ಎನರ್ಜಿಯನ್ನಾಗಿರ್ಬೋದು, ಇಲ್ಲ ಕೆಲವು ಕೆಟ್ಟ ಜನರನ್ನಾಗಿರ್ಬೋದು, ಸವಾಸಗಳನ್ನಾಗಿರ್ಬೋದು, ಅಲ್ಲಿರುವ ಒಂದು ದುರಭ್ಯಾಸಗಳನ್ನಾಗಿರ್ಬೋದು ದೂರ ಮಾಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲಿ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಖಂಡಿತ ನೀವು ಈ ರೀತಿಯ ಒಂದು ಹೊಸ ತಿರುವನ್ನು ತಗೊಂಡಿದ್ದನ್ನು ಪ್ರೇರಣೆಯಾಗಿ ಕೆಲವರು ತಗೊಳ್ತಾ ಇದ್ದಾರೆ. ಅದು ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಕುಟುಂಬ ಆಗಿರ್ಬೋದು. ನಿಮ್ಮಲ್ಲಾದ ಈ ಬದಲಾವಣೆಯನ್ನು ಕಂಡು ಕೆಲವೊಂದು ಸಾರಿ ಬೆರಗಾಗಿದ್ದಾರೆ, ಕೆಲವೊಂದು ಸಾರಿ ಇದೇನಪ್ಪ ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಆಶ್ಚರ್ಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಖಂಡಿತ ಮುಂದಿನ ದಿನಗಳಲ್ಲಿ ಅವರು ಅದನ್ನು ಒಪ್ಕೊಂಡೇ ಒಪ್ಕೊಳ್ತಾರೆ. ಯಾಕಂದರೆ ನಿಮ್ಮ ಪರಿವರ್ತನೆಯೇ ಆಗಿದೆ. ನಿಮ್ಮ ಪರಿವರ್ತನೆಯಿಂದ ಅನೇಕ ರೀತಿಯ ಬದಲಾವಣೆಯನ್ನು ಕಾಣ್ತಾರೆ. ಮನೆಯಲ್ಲಿ ಬಹಳ ಒಂದು ಕುಟುಂಬದಲ್ಲಿ ಬದಲಾವಣೆ ಆಗಿರ್ಬೋದು, ನಿಮ್ಮ ಮಕ್ಕಳಲ್ಲಿ ಬದಲಾವಣೆ ಆಗಿರ್ಬೋದು, ನಿಮ್ಮ ಹಾಗೆ ನಿಮ್ಮ ಕೆಲವು ಸಂಬಂಧಗಳಲ್ಲಿ ಕೆಲವು ಬದಲಾವಣೆಯನ್ನು ಕಂಡು ಅವರೂ ಕೂಡ ಒಪ್ಕೊಳ್ತಾರೆ, ಇದು ಸರಿ ಇದೆ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ನೀವು ಕೂಡ ಅವರನ್ನು ಬದಲಾಯಿಸಿದ್ದೀರಾ ಎಲ್ಲೋ ಒಂದು ರೀತಿಲಿ ಅನ್ನೋ ರೀತಿಲಿ ಅವ್ರು ಒಪ್ಕೊಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ಮನೆಯಲ್ಲಿ ಎಂತಹ ಜನರೇ ಇರಲಿ, ಹಾಗೆ ಎಂಥ ಒಂದು ನಕಾರಾತ್ಮಕತೆ ಇರಲಿ, ಅದರಿಂದ ಈಗಾಗಲೇ ನೀವು ಹೊರಗೆ ಬಂದಿದ್ದೀರಾ, ಒಂದು ಮೌನವನ್ನು ವಹಿಸಿದ್ದೀರಾ, ಹಾಗೆ ತಾಳ್ಮೆಯಿಂದ ವ್ಯವಹರಿಸ್ತಾ ಇದ್ದೀರಾ. ಖಂಡಿತ ಇದೆಲ್ಲದರ ಫಲವೆಂಬಂತೆ ನೀವು ಕೂಡ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ. ಆ ಸೇವೆಗೆ ಫಲವೆಂಬಂತೆ ನಿಮ್ಮ ಜೀವನ ಶೈಲಿ ಬದಲಾಗಿದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಅನುಕರಣೆಯನ್ನು ಮಾಡ್ತಾರೆ. ಅದರಿಂದ ಕೂಡ ನೀವು ಗುರುವಿನ ಸ್ಥಾನವನ್ನು ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗೆ ನಿಮ್ಮ ಬಳಿ ಹಣ ಬರ್ತಾ ಇದೆ, ಯಾವುದೋ ಒಂದು ರೀತಿಲಿ ಸಂಪತ್ತು ನಿಮ್ಮ ಕಡೆ ಆಕರ್ಷಣೆ ಆಗ್ತದೆ, ಖಂಡಿತ ಆಗತ್ತೆ. ನೀವು ಆ ವಿಚಾರದಲ್ಲಿ ಬಹಳ ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿದ್ರಿ ಖಂಡಿತವಾಗಿಯೂ. ಹಾಗಾಗಿ ಮಹಾಲಕ್ಷ್ಮಿ ಅಂದರೆ ಹಣ ನಿಮ್ಮ ಬಳಿ ಬರ್ತಾಯಿದೆ. ಮನೆಯಲ್ಲಿ ಕಲಹ ಕೂಡ ದೂರವಾಗ್ತಾಯಿದೆ. ನಿಮ್ಮ ಮನೆಗೆ ಯಾರಾದರೂ ಬಂದಿದ್ದವರು ಈಗ ಹೇಳ್ತಾ ಇದ್ದಾರೆ, ಅವರಿಗೆ ಒಂದು ಶಾಂತಿಯ ಫೀಲ್ ಆಗ್ತಾಯಿದೆ. ನಿಮ್ಮ ಮನೆಯನ್ನು ನೋಡಿದರೆ ನನಗೆ ಏನೋ ಒಂಥರ ಖುಷಿ ಆಗ್ತಾಯಿದೆ. ವಾತಾವರಣ ಆಗಿರ್ಬೋದು, ನಿಮ್ಮ ಮನೆಯ ಒಂದು ವಾಸ್ತು ಆಗಿರ್ಬೋದು. ಅಂದರೆ ವಾಸ್ತು ಅಂದರೆ ನೀವು ಯಾವೆಲ್ಲ ರೀತಿಲಿ ಮನೆಯನ್ನು ಒಂದು ಶುದ್ಧವಾಗಿ ಇಟ್ಕೊಂಡಿದ್ದೀರಲ್ಲ ಕ್ಲೀನಾಗಿ, ಅದನ್ನು ಕಂಡು ಅವರಿಗೆಲ್ಲೋ ಒಂದು ರೀತಿಲಿ ಖುಷಿಯಾಗಿ ಅವ್ರು ಹೇಳ್ತಾ ಇದ್ದಾರೆ, ನಿಮ್ಮ ಮನೆಗೆ ಬಂದರೆ ಒಂದು ಪವಿತ್ರವಾದ ಸ್ಥಳಕ್ಕೆ ಹೋದ ಅನುಭವ ನನಗೆ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಈ ರೀತಿಯಾಗಿ ಪರಿವರ್ತನೆ ನೀವು ಕಂಡುಕೊಂಡಿದ್ದೀರಾ ಅಂದರೆ ಮೊದಲು ನಿಮ್ಮನ್ನು ನೀವು ಅರ್ಥಕೊಂಡಿದ್ದೀರಾ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮನೆಯನ್ನು ಬದಲಾಯಿಸ್ಕೊಂಡಿದ್ದೀರಾ, ನಿಮ್ಮ ವರ್ತನೆಗಳು ಬದಲಾಗ್ತಾ ಇದ್ದಾವೆ, ಉದ್ದೇಶಗಳು ಬದಲಾಗ್ತಾ ಇದ್ದ ಹಾಗೆ ಕರ್ಮಗಳ ಉದ್ದೇಶ ಕೂಡ ಬದಲಾಗ್ತಾ ಇದ್ದ ಹಾಗೆ ನಿಮ್ಮ ಮನೆ ಒಂದು ಪವಿತ್ರವಾದ ಸ್ಥಳವಾಗಿ ಬದಲಾಗಿದೆ. ಆ ಅನುಭೂತಿ ನೀವು ಕೂಡ ಹೊಂದಿದ್ರಿ, ಅದಕ್ಕೆ ತಕ್ಕ ಹಾಗೆ ಬೇರೆಯವರು ಕೂಡ ಅದೇ ರೀತಿ ಅನುಭವವನ್ನು ನಿಮ್ಮ ಮನೆಗೆ ಬಂದು ಹೊಂದುತ್ತಾ ಇದ್ದಾರೆ, ಅದನ್ನು ನಿಮಗೆ ಹೇಳ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾಯಿದೆ. ಹಾಗೆ ನೀವು ಕೆಲವು ಉಳಿತಾಯದ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ಹಾಗೆ ನಿಮ್ಮ ಮಕ್ಕಳ ಭವಿಷ್ಯ ಆಗಿರ್ಬೋದು, ಇಲ್ಲ ನಿಮ್ಮ ಭವಿಷ್ಯದ ಬಗ್ಗೆ ನೀವು ಯೋಚನೆಯನ್ನು ಕೂಡ ಮಾಡ್ತಾ ಇದ್ದೀರಾ. ಆ ಸಮಯದಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀವು ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳ ಕಡೆಗೆ ಹೋಗ್ತಾ ಇದ್ದೀರಾ, ಆ ದಾರಿಯನ್ನೇ ಆಯ್ಕೆ ಮಾಡಿಕೊಂಡು ಆ ದಾರಿಯಲ್ಲಿ ಸಾಗ್ತಾ ಇದ್ದೀರಾ, ನನ್ನ ಉಪದೇಶಗಳಂತೆ ನಡ್ಕೊಳ್ತಾ ಇದ್ದೀರಾ, ನಿಮ್ಮಲ್ಲಿ ಕೆಲವು ಪರಿವರ್ತನೆಗಳನ್ನು ತಂದ್ಕೊಂಡಿದ್ದೀರಾ. ನೀವು ಯೋಚನೆ ಮಾಡೋದು ಬೇಡ, ನಿಮ್ಮ ಭವಿಷ್ಯದ ಬಗ್ಗೆ ಆಗಿರ್ಬೋದು, ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ನಿಮ್ಮ ಉಳಿತಾಯದ ಬಗ್ಗೆ ಆಗಿರ್ಬೋದು, ನೀವು ಯೋಚನೆ ಮಾಡೋದು ಬೇಡ. ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ, ನೀವು ಕೆಲಸ ಮಾಡಿ, ನಿಮ್ಮ ಕೆಲಸದಲ್ಲಿ ಏನು ಉಳಿಸ್ಬೇಕು ಅಂತೇಳಿ ನಾನು ಅಂದ್ಕೊಳ್ತೀನೋ ನಿಮ್ಮ ಕೆಲಸದಲ್ಲಿ ಏನು ಉಳಿಬೇಕೋ ಅದು ಉಳಿದೇ ಉಳಿಯುತ್ತೆ. ಯಾಕಂದರೆ ನಿಮ್ಮ ಕರ್ಮಗಳ ಉದ್ದೇಶವೇ ಒಂದು ಸುರಕ್ಷಿತವಾದ ಒಂದು ದಾರಿಯಲ್ಲಿ ಸಾಗ್ತಾ ಇದೆ. ಹಾಗಾಗಿ ನೀವು ಏನನ್ನು ಸೇವ್ ಮಾಡಬೇಕು ಅಂತ ಬಯಸ್ತಿದ್ರು ಕೂಡ ಎಲ್ಲವೂ ಕೂಡ ನಿಮ್ಮ ಕಡೆ ಒಂದು ಒಳ್ಳೆಯ ರೀತಿಲಿ ಉಳಿತಾಯ ಆಗ್ತಾ ಹೋಗುತ್ತೆ. ಅಂದರೆ ಕೆಲವೊಂದು ಸಾರಿ ಹಿಂದೆ ಅನವಶ್ಯಕ ಖರ್ಚುಗಳು ಬರ್ತಾ ಇದ್ವಲ್ಲ, ಆ ರೀತಿ ಅನವಶ್ಯಕ ಖರ್ಚುಗಳು ನಿಮ್ಮನ್ನು ಬಾಧಿಸೋದಿಲ್ಲ. ಅಂದರೆ ಒಂದು ಅನಾರೋಗ್ಯದ ಸಮಸ್ಯೆಯಿಂದ ಹಣ ಖರ್ಚಾಗೋದಾಗಿರ್ಬೋದು, ಇಲ್ಲ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ವಸ್ತುಗಳು ಹಾಳಾಗೋದಾಗಿರ್ಬೋದು, ಈ ರೀತಿಯಾಗಿ ಹಾಗೆ ಹಣ ವ್ಯಯ ಆಗೋದಿಲ್ಲ. ಯಾಕಂದರೆ ಈಗ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಎನರ್ಜಿ ಇರೋದ್ರಿಂದ ನಿಮ್ಮ ಸುತ್ತ ಕೂಡ ಒಂದು ಸಕಾರಾತ್ಮಕ ವಾತಾವರಣವನ್ನು ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಅಲ್ಲಿ ನೆಗೆಟಿವ್ ಥಾಟ್ಸ್ಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಘಟನೆಗಳಾಗಿರ್ಬೋದು ಘಟಿಸೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೀವೇನು ಅಂದ್ಕೊಂಡಿದ್ರೋ ಆ ಎಲ್ಲ ರೀತಿಯ ಉಳಿತಾಯವನ್ನು ನೀವು ಮಾಡ್ತೀರಾ, ಎಲ್ಲ ಒಳ್ಳೆಯದಾಗತ್ತೆ, ಎಲ್ಲ ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ, ನಿಮ್ಮ ಭವಿಷ್ಯ ಸುರಕ್ಷಿತವಾಗಿದೆ, ಅದರ ಬಗ್ಗೆ ಚಿಂತೆ ಮಾಡೋದು ಬೇಡ. ನನ್ನ ಚಿಂತನೆ ಮಾಡಿ, ಹಾಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿ ಸಾಗ್ತಾನೆ ಹೋಗಲಿ. ಇರಲಿ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಕರ್ಮಗಳ ಉದ್ದೇಶ ಮಾತ್ರ ಯಾವಾಗಲೂ ಒಂದು ಶುದ್ಧತೆಯಿಂದ ಕೂಡಿರಲಿ. ಯಾಕಂದರೆ ನಿಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಡುವುದೇ ನಿಮ್ಮ ಕರ್ಮ, ಇವತ್ತಿನ ನಿಮ್ಮ ಕರ್ಮ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಬದಲಾವಣೆಗೆ ಒಂದು ಪ್ರೇರಣೆ ಸಿಕ್ಕಿದೆ, ಅದು ಸಂದೇಶಗಳ ಮೂಲಕ ಆಗಿರ್ಬೋದು, ಇಲ್ಲ ಯಾರೋ ಬಂದು ನಿಮ್ಮನ್ನು ಬದಲಾಯಿಸುವ ಮೂಲಕ ಆಗಿರ್ಬೋದು, ಇಲ್ಲ ಕೆಲವು ವಿಚಾರಗಳು ಸರಿ ಅಂತ ಹೇಳಿ ನೀವು ಪರಿವರ್ತನೆಗೊಂಡ ವಿಚಾರ ಆಗಿರ್ಬೋದು, ಎಲ್ಲವೂ ಕೂಡ ಆ ಭಗವಂತನ ಅನುಗ್ರಹ ಆಶೀರ್ವಾದ, ಗುರುವಿನ ಅನುಗ್ರಹ ಆಶೀರ್ವಾದ, ನಿಮ್ಮ ಪೂರ್ವ ಜನ್ಮದ ಪುಣ್ಯ ಅಂದರೆ ಸುಕೃತ ಪುಣ್ಯದ ರೂಪದಲ್ಲಿ ನಿಮ್ಮನ್ನು ಬದಲಾಗುವಂತೆ ಮಾಡಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ನೀವೀಗ ಒಂದು ಬಲವಾದ ಒಳ್ಳೆಯ ಫೌಂಡೇಶನ್ ಹಾಕ್ಬಿಟ್ಟಿದ್ದೀರಾ, ಅದ್ರ ಮೇಲೆ ನೀವು ಎಷ್ಟೇ ಎತ್ತರವಾದ ಒಂದು ಮನೆಯನ್ನು ಕಟ್ಟಿದ್ರು ಕೂಡ ಆ ಮನೆ ಸುರಕ್ಷಿತವಾಗಿರುತ್ತೆ. ಹಾಗೆ ನಿಮ್ಮ ಭವಿಷ್ಯ ಹೇಗಿರಬೇಕು, ನಿಮ್ಮ ಮಕ್ಕಳ ಭವಿಷ್ಯ ಹೇಗಿರಬೇಕು ಅಂತೇಳಿ ನೀವು ಬಯಸಿದ್ರಲ್ಲ, ಅದಕ್ಕೋಸ್ಕರ ಈಗ ಒಂದು ಸುಭದ್ರತೆಯ ಫೌಂಡೇಶನ್ ನೀವು ಹಾಕ್ಬಿಟ್ಟಿದ್ದೀರಾ, ಅಡಿಪಾಯ ಹಾಕಿದ್ದೀರಾ. ನೀವು ಪರಿವರ್ತನೆ ಆಗೋದ್ರ ಜೊತೆಗೆ ಕೆಲವರಿಗೆ ಪ್ರೇರಣೆ ನೀಡಿದ್ದೀರಾ. ಹಾಗೆ ನಿಮ್ಮ ಕುಟುಂಬವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ತಾಳ್ಮೆಯಿಂದ, ಸಂಯಮದಿಂದ ತಗೊಂಡು ಹೋಗ್ತಾ ಇದ್ದೀರಾ. ನಿಮ್ಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಕಷ್ಟಪಟ್ಟರೂ ಪರವಾಗಿಲ್ಲ, ನಾನು ಬದಲಾವಣೆ ಆಗ್ತೀನಿ ಅಂದರೆ ಇವರೆಲ್ಲ ಬದಲಾವಣೆ ಆಗ್ತಾರೆ ಅನ್ನೋದಾದರೆ ಖಂಡಿತವಾಗಿಯೂ ನಾನು ಆ ಸಮರ್ಪಣೆ ಆಗ್ತೀನಿ ಅನ್ನೋ ರೀತಿಲಿ ನಿಮ್ಮ ಕುಟುಂಬಕ್ಕೆ ನೀವು ಸಮರ್ಪಣೆ ಆಗಿದ್ದೀರಾ, ಒಬ್ಬರಿಗೆ ಸಮರ್ಪಣೆ ಆಗಿದ್ದೀರಾ ಅಂದರೆ ಖಂಡಿತವಾಗಿಯೂ ಈ ನಿಮ್ಮ ಒಂದು ನಿಷ್ಕಲ್ಮಶವಾದ ಭಾವಕ್ಕೆ ಆ ಗುರು ಒಲಿದಿದ್ದಾರೆ. ನಿಮ್ಮ ಒಂದು ಪರಿವರ್ತನೆಯ ಈ ಒಂದು ಬದಲಾವಣೆಯನ್ನು ಕಂಡು ನಿಮ್ಮ ಭವಿಷ್ಯದ ಒಂದು ಬುನಾದಿಯನ್ನು, ಒಂದು ಫೌಂಡೇಶನನ್ನು ಗಟ್ಟಿಯಾಗಿಸಿದ್ದಾರೆ. ಖಂಡಿತವಾಗಿ ಇದರ ಮೇಲೆ ನಿಮ್ಮ ಆಸೆಗಳು ಎಷ್ಟೇ ಇದ್ದರೂ ಕೂಡ ಅವೆಲ್ಲವೂ ಕೂಡ ಪೂರ್ಣವಾಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಹೋಗ್ತಾ ಇದೆ. ಹಾಗೆ ಇದೇ ತಿಂಗಳಲ್ಲಿ ಕೆಲವರಿಗೆ ಕೆಲಸ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಅದಕ್ಕೋಸ್ಕರ ನೀವು ಸಂಕಲ್ಪ ಮಾಡಿದ್ರಿ, ಪೂಜೆ ಮಾಡಿದ್ರಿ, ದೀಪಾರಾಧನೆ ಮಾಡಿದ್ರಿ, ಖಂಡಿತವಾಗಿಯೂ ಫಲ ಸಿಗುತ್ತೆ. ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ಈ ವಾಸ್ತವ ಒಂದು ಶಕ್ತಿಯ ಅನುಸಾರವಾಗಿ ನಿಮ್ಮನ್ನು ಯಾರೋ ಒಂದು ಬದಲಾವಣೆಯತ್ತ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದೊಂದು ನಕಾರಾತ್ಮಕ ಬದಲಾವಣೆಯತ್ತ ಕೊಂಡೊಯ್ಯಲಿಕ್ಕೆ ಪ್ರಯತ್ನ ಪಡ್ತಾರೆ ಈ ವಾರದಲ್ಲಿ ಅನ್ನುವ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾದೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಅದು ನೆಗೆಟಿವ್ ಎನರ್ಜಿಯ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ನಿಮ್ಗೆ ಅನಿಸ್ತು, ನಿಮ್ಮ ಆತ್ಮಸಾಕ್ಷಿ ಎಚ್ಚರಗೊಳಿಸ್ತಾ ಇದೆ ಅಂದರೆ ಖಂಡಿತವಾಗಿ ಆ ವಿಚಾರದಲ್ಲಿ ಸ್ವಲ್ಪ ದೃಢವಾದ ನಿರ್ಧಾರದೊಂದಿಗೆ ನೀವು ತೀರ್ಮಾನ ತಗೊಂಡು ಮುಂದೆ ಸಾಗಬೇಕೋ ಬೇಡ ಅನ್ನೋದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗೆ ಈ ಸಮಯದಲ್ಲಿ ಕೆಲವರ ವರ್ತನೆಯಿಂದಾಗಿರ್ಬೋದು, ಕೆಲವರ ಮಾತುಗಳಿಂದಾಗಿರ್ಬೋದು ನಿಮಗೆ ಬೇಜಾರು ಆಗ್ತಾ ಇದೆ. ಇಲ್ಲಿ ನಿಮ್ಮವರೇ ಆದವರು ಕೂಡ ನಿಮ್ಮ ಮೇಲೆ ಕೆಲವು ಅಪವಾದವನ್ನು ಹೊರಿಸಿದ್ದಾರೆ ಈ ಸಮಯದಲ್ಲಿ. ಹಾಗೆ ಒಂದು ಹೊಟ್ಟೆ ಕಿಚ್ಚಿನ ಭಾವವನ್ನು ಈ ರೀತಿಯಾಗಿ ಹೊರ ಹಾಕಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಕೆಲವರು ಸುಳ್ಳು ಹೇಳ್ತಾ ಇದ್ದಾರೆ. ಆದರೆ ನೀವು ಇವೆಲ್ಲದರ ಮಧ್ಯೆ ಕೂಡ ಸ್ವಲ್ಪ ಕುಗ್ಗಿದಂತಾದರೂ ಕೂಡ ಆತ್ಮವಿಶ್ವಾಸದಿಂದ ಒಂದು ಬದಲಾವಣೆಯನ್ನು ತಂದುಕೊಳ್ಳುವ ರೀತಿಯಲ್ಲಿ ನೀವು ಹೋರಾಟ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಈ ತಿಂಗಳ ಕೊನೆಯಲ್ಲಿ, ಮುಂದಿನ ತಿಂಗಳ ಮೊದಲ ವಾರದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂದರೆ ಒಂದು ಬದಲಾವಣೆ ನಿಮ್ಮ ಜೀವನವನ್ನು ಆವರಿಸುತ್ತೆ ಯಾವುದಾದ್ರೂ ಒಂದು ರೂಪದಲ್ಲಿ ಅನ್ನುವ ರೀತಿಯಲ್ಲಿ ರೆಸನೇಟ್ ಆಗ್ತದೆ. ಇಲ್ಲಿ ಬಾಬಾ ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ದುಃಖ ತಪ್ತವಾದ ಒಂದು ಮುಖವನ್ನು ನೋಡಿ, ಮುಖಭಾವವನ್ನು ನೋಡಿ, ನೀವು ಅವರ ಪಾದಗಳಲ್ಲಿ ಪದೇ ಪದೇ ಒಂದು ವಿಚಾರವನ್ನಿಟ್ಟು ಶರಣಾಗ್ತಾ ಇರೋದನ್ನು ಕಂಡು, ಅದು ನಿಮ್ಮ ಮಕ್ಕಳ ವಿಚಾರದಲ್ಲಿ ಅಂತೇಳಿ ಇಲ್ಲಿ ಹೆಚ್ಚಿನ ಮಾಹಿತಿ ಬರ್ತಾ ಇದೆ. ಹಾಗೆ ನಿಮ್ಮ ಕೆಲವು ಸಂಬಂಧಗಳ ವಿಚಾರದಲ್ಲೂ ಕೂಡ ನಿಮಗೆ ಬಹಳನೇ ಬೇಜಾರಾಗಿದೆ. ಒಟ್ಟಾರೆಯಾಗಿ ಎಲ್ಲ ನೋವನ್ನು ಅವರ ಪಾದಗಳಲ್ಲಿಟ್ಟು ನೀವು ಸಮರ್ಪಣೆಯಾಗಿದ್ದೀರಾ, ಅಳ್ತಾ ಇದ್ದೀರಾ, ಯಾರಿಗೂ ಕಾಣದೇ ಇರೋ ರೀತಿಲಿ. ಆದರೆ ಮತ್ತೆ ಆ ಕಣ್ಣೀರನ್ನು ಒರೆಸ್ಕೊಂಡು ದೃಢವಾದ ವಿಶ್ವಾಸದೊಂದಿಗೆ ಮುಂದುವರಿಲಿಕ್ಕೆ ಎಲ್ಲ ರೀತಿಯಲ್ಲೂ ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಈ ನಿಮ್ಮ ಮುಖಭಾವವನ್ನು ಬಾಬಾ ಅರ್ಥ ಮಾಡ್ಕೊಂಡಿದ್ದಾರೆ. ಅಂದರೆ ಹೊರಗಡೆಯಿಂದ ಅಷ್ಟೇ ಅಲ್ಲ, ನಿಮ್ಮ ಅಂತಃಕರಣವನ್ನು ಕೂಡ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ಬದಲಾವಣೆಯನ್ನು ತರುವ ಎಲ್ಲ ರೀತಿಯ ಸಿದ್ಧತೆ ನಡೆದಿದೆ. ಆತ್ಮವಿಶ್ವಾಸದಿಂದ ಮುಂದೆ ಸಾಗ್ರಿ, ನಾನು ನಿಮ್ಮ ಜೊತೆಗಿದ್ದೀನಿ, ಯಾವುದೇ ಕಾರಣಕ್ಕೂ ಆತ್ಮವನ್ನು ಕುಗ್ಗಿಸುವ ಕೆಲಸವನ್ನು ಮಾಡ್ಕೊಳ್ಬೇಡಿ ಅನ್ನೋ ರೀತಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇದೇ ತಿಂಗಳ ಅಂದರೆ ಜೂನ್ ತಿಂಗಳ 26ರ ನಂತರ ಹೊಸದೊಂದು ಅವಕಾಶ ಅದೃಷ್ಟದ ರೂಪದಲ್ಲಿ ನಿಮಗೆ ಒಲಿಯಲಿದೆ. ನೀವು ಅಂದ್ಕೊಂಡದ್ದು ನಡೆಯುತ್ತೆ. ನೀವು 26ರ ನಂತರ ದೇವಿಯ ದರ್ಶನವನ್ನು ಖಂಡಿತವಾಗಿಯೂ ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ನೀವು ನಿಮ್ಮಲ್ಲಿರುವ ಕೆಲವು ದುರಭ್ಯಾಸಗಳನ್ನು ಹೊರ ಹಾಕಿಯೇ ಹಾಕ್ತೀರಾ. ಆ ವಿಶ್ವಾಸವನ್ನು ನೀವು ತುಂಬ್ತಾ ಇದ್ದೀರಾ. ನಿಮಗೆ ಖಂಡಿತವಾಗಿ ಈ ದೃಢ ನಿರ್ಧಾರ ನಿಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸೋದ್ರ ಜೊತೆಗೆ ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ. ಹಾಗಾಗಿ ಇದರಿಂದ ಶ್ವಾಸ ಸಂಬಂಧಿತ ಕೆಲವು ಕಾಯಿಲೆಗಳು ಕೂಡ ನಿಮಗೆ ಸುಧಾರಣೆ ಕಾಣ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ.
ಯಾವುದಕ್ಕೂ ಹೆದರೋದು ಬೇಡ. The power of ಊದಿ ಅಂದರೆ ನನ್ನ ಊದಿಯ ಪ್ರಯೋಗವನ್ನು ಮಾಡಿ, ಅದು ನಿಮ್ಮನ್ನು ದೈಹಿಕವಾಗಿ ಮಾನಸಿಕವಾಗಿ ಸದೃಢಗೊಳಿಸೋದ್ರ ಜೊತೆಗೆ ನಿಮ್ಮ ಸುತ್ತಮುತ್ತ ಇರುವ ನೆಗೆಟಿವ್ ಎನರ್ಜಿಯನ್ನು, ಒಂದು ಯಾರೇ ಒಂದು ನಕಾರಾತ್ಮಕತೆಯನ್ನು ಬೀರಿದ್ರು ಕೂಡ ಅದನ್ನು ಕೂಡ ಗುಣಪಡಿಸುತ್ತೆ. ನಾನು ಕೂಡ ನಿಮ್ಮನ್ನು ಈ ಉದಿಯ ಮೂಲಕ ಹೀಲ್ ಮಾಡ್ತಾನೆ ಇರ್ತೀನಿ. ಹಾಗೆ ನೇರವಾಗಿ ನಾನು ನಿಮ್ಮ ಸಂಪರ್ಕಕ್ಕೆ ಬಂದೇ ಬರ್ತೀನಿ. ಆಗಾಗ ನೀವು ನೆನೆದಾಗ, ಹಾಗೆ ಒಂದು ಶ್ರದ್ಧೆಯಿಂದ ಕೂಗಿದಾಗ ಖಂಡಿತ ನಾನು ನಿಮ್ಮ ಬಳಿ ಇರುವ ಅನುಭೂತಿ ನಿಮಗೆ ಉಂಟು ಮಾಡೇ ಮಾಡ್ತೀನಿ. ಕನಸಲ್ಲೂ ಕೂಡ ನಾನು ನೇರವಾಗಿ ನಿಮ್ಮನ್ನು ಸಂಪರ್ಕ ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀವು ಅವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ ಅಂದರೆ, ಒಂದು ಸಾಯಿ ಸಚ್ಚರಿತ್ರೆಯ ಪಾರಾಯಣ ಮಾಡ್ತಾ ಇದ್ದೀರಿ ಅಂದರೆ ಅದರಲ್ಲಿರುವ ಪ್ರತಿಯೊಂದು ಅಕ್ಷರಗಳು ಕೂಡ ನಾನೇ ಆಗಿದ್ದೀನಿ, ನಿನ್ನನ್ನು ಬ್ಲೆಸ್ಸಿಂಗ್ ಮಾಡ್ತೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಅಂದರೆ ನನ್ನ ಕೃಪೆ ನಿನಗೆ ನಿರಂತರವಾಗಿ ಸಿಗ್ತಾನೆ ಹೋಗುತ್ತೆ ನನ್ನ ಸಚ್ಚರಿತ್ರೆಯ ಪಾರಾಯಣದಿಂದ, ನನ್ನ ನಾಮಸ್ಮರಣೆಯಿಂದ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೀನು ಯಾವತ್ತಿಗೂ ಕೂಡ ಒಂಟಿಯಲ್ಲ, ಯಾವಾಗಲೂ ಕೂಡ ನಿನ್ನ ಯಾವುದೇ ಒಂದು ಸಂದಿಗ್ಧ ಸ್ಥಿತಿಯಾಗಿರಲಿ, ಇಲ್ಲ ಯಾವುದೇ ಪರಿಸ್ಥಿತಿಯಲ್ಲಿ ನೀನಿರು, ಯಾವುದೇ ಸಮಸ್ಯೆ ಸುಳಿಗೆ ನೀನು ಸಿಕ್ಕಾಕೊಂಡಿರೋ ಆ ಸಮಯದಲ್ಲಿ ನಾನು ನಿನ್ನ ಜೊತೆಗಿರ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ನೀವು ಒಂದು ಶ್ರದ್ಧೆಯಿಂದ, ಸಬೂರಿಯಿಂದ, ಒಂದು ನಂಬಿಕೆಯಿಂದ ಅವರ ಪಾದಗಳಲ್ಲಿ ಶರಣಾದಾಗ ಆ ಒಂದು ಅನುಭವವನ್ನು ನೀವು ಅನುಭವಿಸ್ತೀರ ಜೀವನದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ನಿಮ್ಮ ಸುತ್ತ ಒಂದು ನಕಾರಾತ್ಮಕತೆಯನ್ನು ತುಂಬ್ತಾ ಇರುವ ಜನರಾಗಿರ್ಬೋದು, ಇಲ್ಲವೇ ನಿಮ್ಮಲ್ಲಿರುವ ಕೆಲವು ನೆಗೆಟಿವ್ ವಿಚಾರಗಳಾಗಿರ್ಬೋದು, ಇಲ್ಲ ದುರಭ್ಯಾಸಗಳಾಗಿರ್ಬೋದು, ಈ ಸಮಯದಲ್ಲಿ ನೀವು ಇಗ್ನೋರ್ ಮಾಡಲೇಬೇಕು. ಅದೇ ನಿಮಗೆ ಎಲ್ಲ ರೀತಿಯಲ್ಲೂ ಉತ್ತಮ ಅನ್ನೋ ರೀತಿಯಲ್ಲಿ ಬಾಬಾ ನೇರವಾದ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನ್ಯಾಯ ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಈ ಸಮಯದಲ್ಲಿ ನಿಮ್ಮ ವಾಸ್ತವ ಮನಸ್ಥಿತಿ ಒಂದು ನ್ಯಾಯವನ್ನು ಬಯಸಿಯೇ ಪ್ರಾರ್ಥನೆಯನ್ನು ಮಾಡ್ತಾ ಇದೆ ಅಂದರೆ ಖಂಡಿತವಾಗಿಯೂ ಆ ನ್ಯಾಯ ನಿಮಗೆ ಸಿಗುತ್ತೆ. ಅನ್ಯಾಯದ ವಿರುದ್ಧ ನಾನು ನಿಮ್ಮ ಜೊತೆ ಹೋರಾಟ ಮಾಡ್ತಾ ಇದ್ದೀನಿ, ಖಂಡಿತವಾಗಿಯೂ ನ್ಯಾಯ ದೊರಕಿಸಿ ಕೊಡ್ತೀನಿ. ಹಾಗೆ ನಿಮ್ಮಲ್ಲಿರುವ ದುರಭ್ಯಾಸಗಳಾಗಿರ್ಬೋದು, ದುರ್ಗುಣಗಳನ್ನಾಗಿರ್ಬೋದು, ನಿಮ್ಮ ಸುತ್ತಮುತ್ತ ಯಾವುದೇ ರೀತಿಯಲ್ಲಿ ಒಂದು ಕೆಲವರು ನಕಾರಾತ್ಮಕತೆಯನ್ನು ಏನು ಬೀರ್ತಾ ಇದ್ದಾರಲ್ಲ ಅವೆಲ್ಲದರ ಅಂತ್ಯವನ್ನು ಮಾಡ್ತಾ ಇದ್ದೀನಿ, ನಿನ್ನನ್ನು ಸ್ವತಂತ್ರವಾಗಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಕೆಲವೊಂದು ಸಂಬಂಧಗಳನ್ನು ನೀವು ದೂರ ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ಯಾವುದೂ ಕೂಡ ಇಲ್ಲಿ ಅಂತ್ಯದವರೆಗೂ ನಿಮ್ಮ ಜೊತೆಗೆ ಇರಬೇಕು ಅಂತ ಏನಿಲ್ಲ, ಕೆಲವೊಂದನ್ನು ನೀವು ದೂರ ಮಾಡ್ಕೊಳ್ಳೇಬೇಕಾಗತ್ತೆ. ಅದರಿಂದ ಕೂಡ ನಿಮ್ಮ ಜೀವನ ಸುಧಾರಣೆ ಕಾಣುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ಹಿಂದೆ ಹೇಗಿದ್ರೋ ಗೊತ್ತಿಲ್ಲ, ಆದರೆ ಈಗ ಆ ಎಲ್ಲ ತಪ್ಪುಗಳನ್ನು ಬಾಬಾರವರ ಪಾದಗಳಲ್ಲಿ ಇಟ್ಟು ನೀವು ಒಂದು ಪಶ್ಚಾತ್ತಾಪದಿಂದ ಶರಣಾಗಿದ್ದೀರ. ಖಂಡಿತವಾಗಿಯೂ ಬಾಬಾ ನಿಮ್ಮ ಜೀವನವನ್ನು, ನಿಮ್ಮ ವ್ಯಕ್ತಿತ್ವವನ್ನು ವಿಶೇಷವಾಗಿಸುವ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಯಾವುದರಿಂದನೂ ಕೂಡ ಡಿಸ್ಟರ್ಬ್ ಆಗೋದು ಬೇಡ. ಅಂದರೆ ನನ್ನ ಜೀವನ ಇಷ್ಟೇನಾ, ನನ್ನ ಜೀವನದಲ್ಲಿ ಯಾವುದೇ ರೀತಿ ಬದಲಾವಣೆ ಕಾಣೋದಿಲ್ವಾ, ಸುಧಾರಣೆ ಕಾಣೋದಿಲ್ವಾ, ಹಾಗೆ ಯಾವುದೇ ರೀತಿ ಸುಖ ಸಂತೋಷ ನನಗೆ ಸಿಗೋದಿಲ್ವಾ ಅನ್ನೋ ರೀತಿಲಿ ನೆಗೆಟಿವ್ ಆಗಿ ಥಿಂಕ್ ಮಾಡೋದು ಬೇಡ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿನ್ನ ಜೀವನವನ್ನು ನಾನು ಬಹಳವಾಗಿ ಒಂದು ಡಿಫ್ರೆಂಟಾಗಿ ವಿಶೇಷವಾದ ರೀತಿಲಿ ನಾನು ಎಲ್ಲ ರೀತಿಯ ಬದಲಾವಣೆಯೊಂದಿಗೆ ಸಿದ್ಧಗೊಳಿಸ್ತಾ ಇದ್ದೀನಿ. ಖಂಡಿತವಾಗಿ ಅದು ಕೆಲವೇ ಕೆಲವು ದಿನಗಳಲ್ಲಿ ನಿನಗೆ ಸಿಗುತ್ತೆ. ಯಾವ ರೀತಿ ಪರಿವರ್ತನೆಗೊಳ್ತಾ ಗೊಳ್ತಾ ಒಂದೊಂದೇ ಹೆಜ್ಜೆ ಇಡ್ತಾ ಇದೆಯೋ ಅದಕ್ಕೆ ತಕ್ಕ ಹಾಗೆ ಒಂದೊಂದೇ ಫಲ ನಿನ್ನ ಬಳಿ ಬರ್ತಾ ಹೋಗುತ್ತೆ. ಯಶಸ್ಸಿನ ರೂಪದಲ್ಲಿ, ಗೆಲುವಿನ ರೂಪದಲ್ಲಿ, ಸಂತೋಷದ ರೂಪದಲ್ಲಿ, ಆತ್ಮವಿಶ್ವಾಸದ ರೂಪದಲ್ಲಿ. ಒಟ್ಟಾರೆಯಾಗಿ ನಾನು ನಿನ್ನಲ್ಲಿ ಪದೇ ಪದೇ ಭರವಸೆಯನ್ನು ತುಂಬಿಸುವ ಕೆಲಸವನ್ನು ನಾನು ಮಾಡ್ತಾನೇ ಇದ್ದೀನಿ. ನೀನು ಕುಗ್ಗಿ ಕುಸಿದಾಗ ಕೂಡ ನಾನು ಬಂದು ಆತ್ಮವಿಶ್ವಾಸವಾಗಿ ನಿನ್ನನ್ನು ಎಬ್ಬಿಸಿದ್ದೀನಿ, ಕೈ ಹಿಡಿದು ನಡೆಸಿದ್ದೀನಿ. ಹಾಗಾಗಿ ನನ್ನ ಮೇಲೆ ನಂಬಿಕೆ ಇಡು. ಯಾವುದೇ ಮನುಷ್ಯರು ನಿನ್ನ ಹತ್ರ ಇರೋ ವಸ್ತುವಿಗಾಗಿರ್ಬೋದು, ಇಲ್ಲ ನಿನ್ನಿಂದ ಏನಾದರೂ ಪಡ್ಕೊಳ್ಳೋಕ್ಕಾಗಿರ್ಬೋದು, ನಿನ್ನ ಬಳಿ ಬರ್ಬೋದು. ಆದರೆ ನಾನು ನಿನ್ನ ಬಳಿ ಬಂದಿದ್ದೀನಿ ಅಂದರೆ ನಿನ್ನ ಉದ್ಧಾರಕ್ಕಾಗಿಯೇ ಬಂದಿದ್ದೀನಿ. ನನ್ನ ಮಗುವಿಗೆ ಸಂತೋಷ ನೆಮ್ಮದಿಯನ್ನು ಕೊಡಲಿಕ್ಕೋಸ್ಕರನೇ ಬಂದಿದ್ದೀನಿ. ಆ ವಿಶ್ವಾಸ ನೀನಿಟ್ಟು ನೋಡು, ಬದಲಾವಣೆ ಖಂಡಿತ ಮುಂದಿನ ಕ್ಷಣವೇ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ಕೆಲವರ ಜೊತೆ ನೀವು ಒಂದು ಕಾಂಪ್ರಮೈಸ್ ಮಾಡ್ಕೊಳ್ಳೋಕ್ಕೆ, ಒಂದು ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಎಲ್ಲ ರೀತಿ ನಿರ್ಧಾರ ಮಾಡಿದ್ದೀರಾ. ಅಂದರೆ ಒಂದು ನ್ಯಾಯ ಸಿಗುವಂಥ ವಿಚಾರದಲ್ಲಿ, ಅಂದರೆ ಒಂದು ಆಸ್ತಿಯ ವಿಚಾರದಲ್ಲಾಗಿರ್ಬೋದು, ಒಂದು ಕಾಂಪ್ರಮೈಸ್ ಮಾಡ್ಕೊಳ್ಳೋಣ, ಇಲ್ಲ ಅಂದರೆ ಯಾವುದೋ ಒಂದು ಹಣ ಬರುವ ವಿಚಾರದಲ್ಲಿ ಅಡೆತಡೆ ಉಂಟು ಮಾಡ್ತಾ ಇದ್ದಾರೆ, ಅಲ್ಲೂ ಕೂಡ ಕಾಂಪ್ರಮೈಸ್ ಮಾಡ್ಕೊಳ್ಳೋಣ, ಒಂದು ಹೊಂದಾಣಿಕೆ ಮಾಡ್ಕೊಳ್ಳೋಣ ಅನ್ನೋ ರೀತಿಲಿ ನೀವು ಬದಲಾವಣೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆದರೆ ಅವರು ಸ್ವಲ್ಪ ಅಲ್ಲಿ ಒಂದು ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಗುರುವಿನಲ್ಲಿಟ್ಟ ನಂಬಿಕೆ ಆಗಿರ್ಬೋದು, ಒಂದು ದೈವಶಕ್ತಿಯ ಒಂದು ಆಶೀರ್ವಾದ ಆಗಿರ್ಬೋದು, ನಿಮ್ಮ ಹಿರಿಯರ ಆಶೀರ್ವಾದ ಆಗಿರ್ಬೋದು, ಇಲ್ಲ ನಿಮ್ಮ ನ್ಯಾಯಸಮ್ಮತವಾದ ಒಂದು ಉದ್ದೇಶ ಇದೆಯಲ್ಲ, ಆ ಕರ್ಮ ಖಂಡಿತವಾಗಿಯೂ ಈ ಸಮಯದಲ್ಲಿ ಅವರು ಬದಲಾಗುವಂತೆ ಮಾಡುತ್ತೆ. ಖಂಡಿತವಾಗಿಯೂ ಅವರು ಹೊಂದಾಣಿಕೆ ಮಾಡ್ಕೊಳ್ತಾರೆ ನಿಮ್ಮ ಜೊತೆಲಿ. ನೀವೇನು ಅಂದ್ಕೊಂಡಿದ್ದೀರ ಅದು ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ದೃಢವಾದ ವಿಶ್ವಾಸ ಇಡಿ ಅನ್ನೋ ರೀತಿಲಿ ಬಾಬಾ ಮತ್ತೊಮ್ಮೆ ನಿಮಗೆ ಭರವಸೆ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರಿಗೆ ಈ ತಿಂಗಳಲ್ಲಿ ಒಂದು ಉಡುಗೊರೆ ಸಿಗುತ್ತೆ. ಹಾಗೆ ನಿಮ್ಮನ್ನು ಕಾಣಲು ನಿಮಗೆ ಇಷ್ಟವಾದರೂ ಈ ತಿಂಗಳು ಬಂದೇ ಬರ್ತಾರೆ, ಕೊನೆಯಲ್ಲಾಗಿರ್ಬೋದು ಖಂಡಿತವಾಗಿ ಅವ್ರು ನಿಮ್ಮನ್ನು ಭೇಟಿ ಆಗ್ತಾರೆ. ಅದರಿಂದ ನಿಮಗೆ ಖುಷಿ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗೆ ಕೆಲವರು ಬಹಳ ಸಮಯದಿಂದ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿದಿರಾ, ಹಲವು ದೇವರುಗಳಲ್ಲಿ ಒಂದು ಹರಕೆಯನ್ನು ಹೊತ್ತಿದ್ದೀರಾ ತಾಯ್ತನದ ಸುಖವನ್ನು ಅನುಭವಿಸ್ಲಿಕ್ಕಾಗಿ. ಖಂಡಿತವಾಗಿಯೂ ಈ ತಿಂಗಳ ಕೊನೆಯಲ್ಲಿ ನಿಮಗೊಂದು ಶುಭ ಸುದ್ದಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಆಗಾಗ ಗುರುವನ್ನು ಭೇಟಿ ಆಗಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ದಾನ ಧರ್ಮದ ಸೇವೆಯನ್ನು ನೀವು ಖಂಡಿತವಾಗಿಯೂ ಮಾಡಲೇಬೇಕು. ಪಶು ಪಕ್ಷಿಗಳಿಗೆ ದಾನ ಧರ್ಮದ ಸೇವೆಯನ್ನು ಮಾಡಬೇಕು. ಹಾಗೆ ಗಿಡ ಮರಗಳಿಗೂ ಕೂಡ ನಿಮ್ಮ ಕೈಲಾದ ಖಂಡಿತವಾಗಿಯೂ ಯಾವುದಾದ್ರೂ ಒಂದು ಹೂವಿನ ಗಿಡವನ್ನು ನೆಟ್ಟು ಬೆಳೆಸುವ ಅವಕಾಶವನ್ನು ಬಾಬಾ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಬಾಬಾ ತಾಯ್ತನದ ಸುಖವನ್ನು ಅನುಭವಿಸೋಕ್ಕಿಂತ ಮೊದಲು ಒಂದು ಸಿದ್ಧತೆಯನ್ನು ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಯಾವುದಾದ್ರೂ ಒಂದು ಪುಟ್ಟ ಗಿಡವನ್ನು ತಂದು ಪಾಟಲ್ಲಿ ಹೂವಿನ ಗಿಡ ಆಗಿರ್ಬೋದು, ಇಲ್ಲ ತುಂಬ ಜಾಗ ಇದೆ ಅಂದರೆ ಯಾವುದಾದ್ರೂ ಒಂದು ಫಲ ಕೊಡುವ ಗಿಡ ಆಗಿರ್ಬೋದು, ಅದನ್ನು ತಂದು ಬೆಳೆಸಿ ಅನ್ನೋ ರೀತಿ, ಒಂದು ಮಾವಿನ ಮರ, ಹಲಸಿನ ಹಣ್ಣಿನ ಮರ, ಈ ರೀತಿಯಾಗಿ ಒಂದು ಮರವನ್ನು ನಿಮ್ಮ ಕೈಯಾರ ಒಂದು ಬೆಳೆಸಿ ಅನ್ನೋ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಇದರಿಂದ ನೀವು ಸಂತಾನ ಪಡ್ಕೊಳ್ಳೋದ್ರಲ್ಲಿ ಯಾವ ರೀತಿ ಅಡೆತಡೆ ಉಂಟಾಗಿದೆಯಲ್ಲ ಆ ದೋಷಗಳು ನಿವಾರಣೆ ಆಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಆಶೀರ್ವಾದವನ್ನು, ಒಂದು ಸಂಕೇತವನ್ನು, ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಖಂಡಿತವಾಗಿ ಬಾಬಾರವರಲ್ಲಿ ಒಂದು ದೃಢವಾದ ನಂಬಿಕೆ ಇಟ್ಟು ಒಂದು ಈ ರೀತಿಯ ಒಂದು ಸೇವೆಯನ್ನು ಮಾಡಿ ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟಾಗಲೇ ಆ ಫಲ ನಿಮಗೆ ಸಿಗೋದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹೊಸ ವ್ಯಾಪಾರ ಶುರು ಮಾಡಬೇಕು ಅಂತ ಇದ್ದೀರಾ, ಖಂಡಿತವಾಗಿಯೂ ಶುರು ಮಾಡ್ತೀರಾ. ಎಲ್ಲ ರೀತಿಯ ಒಂದು ಏನು ಸಹಾಯ ಬೇಕೋ ಅದು ಹಂತ ಹಂತವಾಗಿ ಸಿಗತ್ತೆ. ಯಾಕಂದರೆ ಅದು ದೈವಿಕ ಸಮಯವಾಗಿದೆ. ಅಂದರೆ ಅದನ್ನು ಬಾಬಾರವರೇ ನಿಮಗೆ ಕೊಡ್ತಾ ಇದ್ದಾರೆ. ಅಂದರೆ ನೀವು ಏನು ಪ್ರಾರ್ಥನೆ ಇಟ್ಟಿದ್ರಲ್ಲ ಅದಕ್ಕೆ ತಕ್ಕ ಹಾಗೆ ಸಹಾಯ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಪ್ರಾಮಾಣಿಕ ಪ್ರಯತ್ನ ಮಾಡಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗೆ ಸಂತೋಷ ಕೂಡ ನಿಮ್ಮನ್ನು ಹುಡುಕಿ ಬರ್ತಾ ಇದೆ. ನೀವು ಯಾವ ಒಂದು ಬಿಗಿ ಹಿಡಿತದಲ್ಲಿದ್ರಲ್ಲ ಅಲ್ಲಿಂದ ನಿಮಗೆ ಕೊಂಚ ರಿಲೀಫ್ ಸಿಗತ್ತೆ, ಅಂದರೆ ಮುಕ್ತಿ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸಲಾಗಿದೆ. ಹಾಗಾಗಿ ನಿಮಗೆ ಆ ಸಂಬಂಧದಿಂದ ಹೊರಗೆ ಬರಲಿಕ್ಕೆ, ಆ ಹಿಡಿತದಿಂದ ಹೊರಗೆ ಬರಲಿಕ್ಕೆ ನಾನು ದಾರಿಯನ್ನು ತೆರೆದಿದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನೀವು ಯಾವುದನ್ನು ಪಡಿಬೇಕು ಅಂತೇಳಿ ಇಷ್ಟು ದಿನ ಹಂಬಲಿಸ್ತಾ ಇದ್ರಿ, ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ರಿ, ಅದು ಪ್ರೀತಿಯ ವಿಚಾರದಲ್ಲಾಗಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು, ನೀವೊಂದು ಹೋರಾಟವನ್ನೇ ಮಾಡಿದ್ರಿ, ಅದು ನಿಮ್ಮನ್ನು ಸೇರಬೇಕು ಅಂತ ಹೇಳಿ. ಆದರೆ ನಿಮ್ಮ ಪ್ರಾರ್ಥನೆಗೆ ಅನುಗುಣವಾಗಿ ಕರ್ಮ ಅನ್ನೋದು ನಿಮ್ಮ ಉದ್ದೇಶಗಳನ್ನು ಆಧಾರವಾಗಿಟ್ಕೊಂಡು ಅದನ್ನೇ ನಿಮ್ಮ ಬಳಿ ಬರುವಂತೆ ಮಾಡ್ತಾ ಇದೆ. ಖಂಡಿತವಾಗಿ ನೀವು ಬಯಸಿದ್ದು ನಿಮ್ಮನ್ನು ಕೂಡ ಸೇರಬೇಕು ಅಂತೇಳಿ ಹಂಬಲಿಸ್ತಾ ಇದೆ. ಖಂಡಿತವಾಗಿಯೂ ನಿಮ್ಮ ಸಕಾರಾತ್ಮಕ ಊರ್ಜೆಗಳು ನಿಮ್ಮೆಡೆಗೆ ಆಕರ್ಷಣೆ ಮಾಡಿ ಕೊಡ್ತಾ ಇದ್ದಾವೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನೀವೇನು ಅಂದ್ಕೊಂಡಿದ್ರೋ ಅದು ಬಂದು ನಿಮ್ಮನ್ನು ಸೇರಿಯೇ ತೀರುತ್ತದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಒಂದೇ ರೀತಿಲಿ ಸಿಗಬೇಕು ಅಂತ ಏನಿಲ್ಲ, ಕೆಲವು ಬದಲಾವಣೆಗಳು ಆಗೇ ಆಗ್ತವೆ. ಯಾಕಂದರೆ ಬದಲಾವಣೆಯೇ ಜಗದ ನಿಯಮವಾಗಿರುತ್ತೆ. ಹಾಗಾಗಿ ಕೆಲವು ಬದಲಾವಣೆಗೆ ಅನುಸಾರವಾಗಿ ನೀವು ಜೀವನದಲ್ಲಿ ಕೆಲವು ತೀರ್ಮಾನಗಳನ್ನು ತಗೊಳ್ಳೇಬೇಕಾಗತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನೆರಳನ್ನು ನಂಬಿಕೊಂಡು ಬದುಕೋದು ಅಷ್ಟು ಸರಿಯಲ್ಲ. ವಾಸ್ತವ ಸ್ಥಿತಿಗತಿಗಳನ್ನು ಅರ್ಥ ಮಾಡಿಕೊಂಡು ಆಮೇಲೆ ತೀರ್ಮಾನ ತಗೊಳ್ಳೋದು ಕೂಡ ಅಷ್ಟೇ ಮುಖ್ಯ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗೆ ಗುಡ್ ನ್ಯೂಸ್ ಕೂಡ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರಗಳು ಬರ್ತಾ ಇದೆ. ದೃಢವಾದ ವಿಶ್ವಾಸವಿಟ್ಟು ಒಂದು ಸೇವೆಯನ್ನು ಮಾಡಿದಿರಾ, ಬಾಬಾರವರಲ್ಲಿ ಶರಣಾಗಿದ್ದೀರಾ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತಂದ್ಕೊಂಡಿದ್ದೀರಾ, ಖಂಡಿತ ಅದು ವ್ಯರ್ಥ ಆಗೋದಿಲ್ಲ. ನನ್ನ ಕೃಪೆ ನಿಮ್ಮ ಮೇಲಿದೆ. ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಅದಕ್ಕೋಸ್ಕರನೇ ನಿನ್ನ ಜೀವನದಲ್ಲಿ ನಾನು ಮಾರ್ಗದರ್ಶನಗಳನ್ನು ಕೊಡ್ತಾ ಇದ್ದೀನಿ. ಅದಕ್ಕೆ ತಕ್ಕ ಹಾಗೆ ನೀನು ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ನಾನು ಸಹಾಯ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ವ್ಯಕ್ತಿತ್ವ ಸುಧಾರಣೆ ಆಗ್ತಾ ಇದೆ. ಹಾಗೆ ಕೆಲವು ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ಸಕ್ಷಮರಾಗ್ತಾ ಇದ್ದೀರಾ. ಹಾಗೆ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳೋದ್ರ ಜೊತೆಗೆ ನೀವು ಕೆಲವರಿಗೆ ಪ್ರೇರಣೆ ಕೂಡ ಆಗಿದೆ. ನೀವು ಒಟ್ಟಾರೆಯಾಗಿ ಬದಲಾಗಿದ್ದೀರಾ, ಬದಲಾವಣೆ ಕಾಣ್ತಾ ಇದ್ದೀರಾ ಅಂದರೆ ನೀವು ಮಾಡ್ತಾ ಇರುವ ಪೂಜೆ, ಒಂದು ವ್ರತ, ಒಂದು ಆರಾಧನೆ, ಒಂದು ನಾಮಸ್ಮರಣೆ, ಧ್ಯಾನ ಇವೆಲ್ಲದೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತರಲಿಕ್ಕೆ ಶುರು ಮಾಡಿದೆ. ಹಾಗಾಗಿ ನೀವು ಯಾವುದೇ ರೀತಿ ಆತ್ಮವಿಶ್ವಾಸವನ್ನು ಕಳ್ಕೊಳ್ಳೋದು ಬೇಡ. ಯಾರೇ ಬಂದು ಕೆಲವು ಸಂಬಂಧಗಳಲ್ಲಿ ಭಿನ್ನಾಭಿಪ್ರಾಯ ಮೂಡಿಸ್ಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ನಿಮ್ಮ ಆತ್ಮಸಾಕ್ಷಿ ಏನು ಹೇಳುತ್ತೆ ಅದ್ರ ಬಗ್ಗೆ ನೀವು ನಿರ್ಧಾರಗಳನ್ನು ತಗೊಂಡು ಮುಂದೆ ಸಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಈಗಿನ ವಾಸ್ತವ ಸ್ಥಿತಿಯಲ್ಲಿ ಕೆಲವರ ಮನಸ್ಸಿಗೆ ಬಹಳ ಬೇಜಾರಾಗಿದೆ, ಅದು ನಿಮ್ಮವರಿಂದನೇ ಆಗಿದೆ. ಹಾಗಾಗಿ ನೀವು ಮಾಡಿದ ಒಂದು ಸೇವೆ ಇದೆಯಲ್ಲ ಅದನ್ನು ಅವರು ಗುರುತಿಸಿಲ್ಲ, ನಿಮ್ಮನ್ನೇ ನಿಂದಿಸಿದ್ದಾರೆ, ಅದರ ಬಗ್ಗೆ ನಿಮಗೆ ಬೇಜಾರಿದೆ. ಆದರೆ ಕರ್ಮ ಹೇಳ್ತಾ ಇದೆ, ಅದನ್ನು ಗುರುತಿಸುವ ಸಂದರ್ಭ ಬರುತ್ತೆ, ಆ ಸಮಯ ನಾನೇ ತರ್ತೀನಿ. ಈ ಸಮಯದಲ್ಲಿ ಸ್ವಲ್ಪ ಮೌನವಾಗಿ ಹಿಂದೆ ಸರಿದು ಬಿಡು, ಅವ್ರು ಏನು ಮಾಡ್ಕೊಳ್ತಾರೋ ಅದು ಮಾಡಲಿ, ಯಾಕಂದರೆ ಅವರ ಕರ್ಮವನ್ನು ಅನುಭವಿಸುವ ಸಮಯ ಇದಾಗಿದೆ. ಹಾಗಾಗಿ ಅದನ್ನು ನೀವು ತಡೀಲಿಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅದನ್ನು ಅನುಭವಿಸ್ಬೇಕು ಅಂತ ಹೇಳಿ ಅವ್ರ ಹಣೆ ಬರದಲ್ಲಿ ಬರೆದಿದೆ. ಹಾಗಾಗಿ ಅವರು ಆ ರೀತಿ ವರ್ತನೆ ಮಾಡ್ತಾಯಿದ್ದಾರೆ. ಸ್ವಲ್ಪ ಅವರು ಕೂಡ ಪಾಠ ಕಲೀಲಿ. ಹಾಗಾಗಿ ನೀವು ಸ್ವಲ್ಪ ಮೌನವಾಗಿದ್ಬಿಡಿ. ಅವ್ರ ಬಗ್ಗೆ ಒಳ್ಳೇದಾಗಬೇಕು ಅನ್ನೋ ಆಸೆ ನಿಮಗಿದೆ ಅಂತ ನೀವು ಪ್ರಾರ್ಥನೆ ಮಾಡಿ, ಖಂಡಿತವಾಗಿ ಅವರಲ್ಲೂ ಕೂಡ ಬದಲಾವಣೆ ಆಗುತ್ತೆ. ಅದರಿಂದ ನೀವು ಕೂಡ ಮುಂದೆ ಸಂತೋಷವಾಗಿರ್ಲಿಕ್ಕೂ ಕೂಡ ಸಾಧ್ಯವಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗೆ ಕೆಲವರು ನಿರ್ಧಾರಗಳನ್ನು ತಗೊಂಡಿದ್ದೀರಾ, ಅಂದರೆ ಅವ್ರ ಜೊತೆ ಮದುವೆ ಆಗೋದು ಬೇಡ ಅಂತೇಳಿ ಡಿಸೈಡ್ ಮಾಡಿದ್ದೀರಾ, ಖಂಡಿತವಾಗಿಯೂ ಅದು ಆಗಲೇಬೇಕಾಗಿತ್ತು, ಅದಕ್ಕೋಸ್ಕರ ನಿರ್ಧಾರ ನೀವು ತಗೊಳಕ್ಕೆ ಸಾಧ್ಯ ಆಗಿದೆ. ಖಂಡಿತ ಆ ನಿರ್ಧಾರ ಬಿಡಿ, ಹಾಗೆ ಮುಂದುವರಿರಿ ಜೀವನದಲ್ಲಿ. ಇದು ಅಂತ್ಯ ಅಲ್ಲ, ಇದು ಆರಂಭ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಬಹಳ ವರ್ಷಗಳಿಂದ ಒಂದು ಸ್ಥಾನಮಾನ ಗೌರವ ನಿಮಗೆ ಸಿಗಬೇಕು ಅಂತೇಳಿ ಏನು ನೀವು ಹಂಬಲಿಸಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ರಲ್ಲ, ಖಂಡಿತವಾಗಿಯೂ ಆ ಪ್ರಾರ್ಥನೆ ನೆರವೇರ್ತಾ ಇದೆ. ಹಾಗೆ ಬಾಬಾ ನಿಮ್ಮ ಕುಟುಂಬ ಸಮೇತರಾಗಿ ನಿಮ್ಮನ್ನು ಶಿರಡಿಗೆ ಬರಮಾಡ್ಕೊಳ್ತಾ ಇದ್ದಾರೆ. ಎಷ್ಟು ಒಂದು ದೃಢ ವಿಶ್ವಾಸದಿಂದ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರೋ, ಹಾಗೆ ಪೂಜೆ ಮಾಡ್ತಾ ಇದ್ದೀರೋ, ಹಾಗೆ ಬಾಬಾರವರ ಮಂದಿರಕ್ಕೆ ಭೇಟಿ ಕೊಟ್ಟು ಅವರಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ಬರ್ತಾ ಇದ್ದೀರೋ, ನಿಮಗೆ ಕಷ್ಟಗಳು ಅತಿ ವೇಗಕ್ಕೆ ಹೋಗ್ತಾ ಇದ್ದಾವೆ ಅಂತೇಳಿ ಅನ್ನಿಸ್ತಾ ಇದೆ. ಪರಿಸ್ಥಿತಿಗಳು ಎಲ್ಲೋ ಒಂದು ರೀತಿಯಲ್ಲಿ ಪ್ರಕೋಪಕ್ಕೆ ತಿರುಗಿದೆ ಅಂತೇಳಿ ಅನ್ನಿಸ್ತಾ ಇದೆ. ಆದರೆ ಖಂಡಿತ ಅವೆಲ್ಲವೂ ಅಂತ್ಯ ಕಾಣುವ ಸಮಯ ಬಂದಿದೆ. ಹಾಗಾಗಿ ನಾನೆಲ್ಲವನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಕೆಟ್ಟದನ್ನು ನಾನು ಅಂತ್ಯಗೊಳಿಸ್ತಾ ಇದ್ದೀನಿ. ಹಾಗಾಗಿ ಈ ರೀತಿಯ ಅನುಭೂತಿ ಆಗ್ತಾ ಇದೆ. ನನ್ನಲ್ಲಿ ಇನ್ನೂ ಹೆಚ್ಚಿನ ದೃಢವಾದ ವಿಶ್ವಾಸ ಇಡ್ತಾ ಹೋದಷ್ಟು ನಿಮಗೆ ಅದರ ಅನುಭೂತಿ ಆಗ್ತಾ ಹೋಗುತ್ತೆ. ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಗುರುತಿಸುವ ಸಕ್ಷಮತೆ ಬರುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಆಶೀರ್ವಾದ ಮಾಡ್ತಾಯಿದ್ದಾರೆ. ನನ್ನ ಶಿಕ್ಷಣವೂ ನಿಮಗೆ ಸಿಗ್ತಾ ಇದೆ. ಹಾಗೆ ಪರೀಕ್ಷೆಗಳನ್ನು ಕೂಡ ಎದುರಿಸುವ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಹಾಗೆ ಆ ಪರೀಕ್ಷೆಗಳನ್ನು ಎದುರಿಸಿದ ಮರುಕ್ಷಣ ಅದೃಷ್ಟವನ್ನು ಕೂಡ ನಾನು ಅವಕಾಶದ ರೂಪದಲ್ಲಿ ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದೀನಿ. ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ದೃಢವಾದ ನಂಬಿಕೆ ಇಟ್ಟು ಯಾರು ನನ್ನಲ್ಲಿ ಶರಣಾಗ್ತಾರೋ ಅವರನ್ನೆಂದಿಗೂ ಕೂಡ ನಾನು ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾರವರು ಮೆಸೇಜ್ ಕೊಡ್ತಿದ್ದಾರೆ, ಬ್ಲೆಸ್ಸಿಂಗ್ ಕೊಡ್ತಿದ್ದಾರೆ. ಹಾಗೆ ಕೆಲವು ಪರಿವರ್ತನೆಗಳನ್ನು ತಂದ್ಕೊಂಡಿದ್ದಾರೆ, ಕೆಲವು ರೀತಿಲಿ ನಿಮ್ಮನ್ನು ಸಚೇತಗೊಳಿಸಿದ್ದಾರೆ. ಎಲ್ಲ ರೀತಿಲೂ ನಿಮ್ಮ ಜೀವನದಲ್ಲಿ ಇವೆಲ್ಲ ವಿಚಾರಗಳು ರೆಸಿಡೆಂಟ್ ಆಗ್ತಾ ಇದ್ದಾವೆ ಅಂದರೆ ಕೆಲವೊಂದರಲ್ಲಿ ನೀವು ಬದಲಾವಣೆಯನ್ನು ಕಂಡುಕೊಳ್ಳಿ. ಆ ತೀರ್ಮಾನವನ್ನು ತಗೊಂಡು ಮುಂದೆ ಸಾಗಿದಾಗ ಖಂಡಿತವಾಗಿಯೂ ಯಾವುದೇ ರೀತಿಲೂ ನಿಮ್ಮ ಜೀವನದಲ್ಲಿ ಕೆಲವು ವ್ಯತ್ಯಾಸಗಳು ಆಗೋದಿದ್ರೂ ಕೂಡ ತುಂಬ ಅತಿರೇಕಕ್ಕೆ ಹೋಗೋದಿಲ್ಲ. ಯಾಕಂದರೆ ಅಲ್ಲಿ ಗುರು ನಿಮ್ಮ ಜೊತೆಯಾಗಿ ನಿಂತಿರ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಿಡೆಂಟ್ ಆಗ್ತಾ ಇದೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.